ಮಹಾಗಣಪತಯೇ ನಮೋ ನಮಃ. ನೀಲಾಂಜನ ಸಮವಾಸಂ ರವಿಪುತ್ರ ಯಮಾಗ್ರಜಂ ಛಾಯಾಮಾರ್ತಂಡ ಸಂಭುತಂ ತಂ ನಮಾಮಿ ಶನೇಶ್ವರಂ. ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ವೀಕ್ಷಕರಿಗೆ ನಾರಾಯಣ ಗುರೂಜಿ ಅವರಿಂದ ಪೂರ್ಣ ನಮಸ್ಕಾರಗಳು. ಇವತ್ತಿನ ದಿನ ಸಾವಿರದ ಒಂಬೈನೂರ ನಲವತ್ತೈದನೇ ಶಕೆ ಶೋಭನ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಬಿದಿಗೆ ತಿಥಿ, ಆಶ್ಲೇಷ ನಕ್ಷತ್ರ ಒಂದು ಗಂಟೆ ಒಂದು ನಿಮಿಷದವರೆಗೆ, ಆಮೇಲೆ ಮಘಾ ನಕ್ಷತ್ರ, ಆಯುಷ್ಮಾನ ಯೋಗ, ಉಪರಿ ಸೌಭಾಗ್ಯ ಯೋಗ, ತೈತಿಲಾಕರಣ. ತಾರೀಕು ಇಪ್ಪತ್ತೇಳು ಜನವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿ ಶನಿವಾರ. ಈ ದಿನದ ಹನ್ನೆರಡು ರಾಶಿಯವರ ದಿನ ಭವಿಷ್ಯ ಹೇಗಿದೆ ನೋಡೋಣ. ಮೇಷರಾಶಿ. ಈ ರಾಶಿಯವರಿಗೆ ಏಕಾದಶದಲ್ಲಿ ಗೋಚರಿಯಲ್ಲಿ ಚಂದ್ರ ಇದ್ದು, ದಶಮದಲ್ಲಿ ರವಿ ಇದ್ದು, ಶುಕ್ರನು ನವಮದಲ್ಲಿದ್ದಾನೆ, ಷಷ್ಠದಲ್ಲಿ ಕೇತು ಇದ್ದಾನೆ. ಈ ರಾಶಿಯವರು ಯಾವುದೇ ಕೆಲಸವನ್ನು ಮಾಡಿದ್ರೂ ಇಂದಿನ ಈ ದಿನದಲ್ಲಿ ಭಯಪಡುವಂಥ ಅಗತ್ಯ ಇಲ್ಲ. ಒಂದು ಗಣೇಶನ ಆಶೀರ್ವಾದ ಇದೆ, ಇನ್ನು ಶಿವನ ಆಶೀರ್ವಾದ ಇದೆ ಮತ್ತು ಒಂದು ದೇವಿಯ ಆಶೀರ್ವಾದವೂ ಇದೆ. ಇವರ ಮೂಲ ಕ್ಷೇತ್ರದಲ್ಲಿರುವಂಥ ಹೆಣ್ಣು ದೇವತೆಯ ಆಶೀರ್ವಾದವು ಈ ದೇವ ಈ ರಾಶಿಯವರಿಗೆ ಇಂದಿನ ದಿನ ಪೂರ್ಣ ಆಶೀರ್ವಾದದೊಂದಿಗೆ ಇವರು ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಸಾಧಿಸಿಕೊಂಡು ಬರ್ತಾರೆ. ಉದ್ಯೋಗದಲ್ಲಿ ಲಾಭ ಹಾಗೂ ವ್ಯವಹಾರದಲ್ಲಿ ಲಾಭ, ಉತ್ತಮವಾದ ಉದ್ಯೋಗ ಪ್ರಾಪ್ತಿಯಾಗುತ್ತೆ ಮತ್ತು ಸುಖ, ಸಂತೋಷ, ಶಾಂತಿ, ನೆಮ್ಮದಿಯೂ ಇರುತ್ತೆ. ಇವರಿಗೆ ದಾಂಪತ್ಯ ಜೀವನದಲ್ಲಿ ಸುಖಮಯವಾದ ಜೀವನವನ್ನು ಇವತ್ತಿನ ದಿನ ಪಡ್ಕೊಳ್ತಾರೆ. ಹಾಗೂ ಇವರ ಕುಟುಂಬದಲ್ಲಿ ಸುಖ, ಸಂತೋಷ, ನೆಮ್ಮದಿ ಪಡ್ಕೊಳ್ತಾರೆ. ಉದ್ಯೋಗ ಸ್ಥಾನದಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ತಾರೆ. ಆದರೆ ದೇವತಾ ಕಾರ್ಯದಲ್ಲಿ ಇವರಿಗೆ ಮೂರಕ್ಕೆ ಒಂದು ಭಾಗ ಮಾತ್ರ ಮನಸ್ಸಿರುತ್ತೆ, ಎರಡು ಭಾಗ ಮನಸ್ಸಿರಲ್ಲ. ಕಾರಣ ರವಿ ದಶಮ ಏಕಾದಶದಲ್ಲಿ ಶನಿ ಇರೋದ್ರಿಂದ ಸಾಮಾನ್ಯವಾಗಿ ಈ ಜನರು ದೇವರನ್ನು ನಂಬೋದು ಕಷ್ಟ. ನಾನು ಮಾಡಿದ್ದೆ ಕರೆ, ನಾನು ಮಾಡಿದ ಎಲ್ಲ ಆಗುತ್ತೆ, ನಾನು ಮಾಡಿರೋದ್ರಿಂದ ಆಗಿರೋದು, ದೇವರು ಇಲ್ಲಿದ್ದಾನೆ ಅನ್ನೋ ಮನೋಭಾವನೆಗಳು ಕೆಲವರಲ್ಲಿ ಮೂಡುತ್ತೆ. ಆದರೆ ಗೋಚರಿಯಲ್ಲಿ ಈ ರೀತಿ ಗ್ರಹಗಳು ಇರೋದ್ರಿಂದ ಇವು ಆಗ್ತವೆ. ಆದರೆ ಅವರಿಗೆ ದಶಾಭುಕ್ತಿಗಳು ಚೆನ್ನಾಗಿದ್ದಲ್ಲಿ, ಗುರುದಶ, ಗುರುಭುಕ್ತಿ, ಶುಕ್ರದಶ ಇಂಥವುಗಳು ಇದ್ದಲ್ಲಿ ದೇವತಾ ಕಾರ್ಯಗಳಲ್ಲಿ ಆಸಕ್ತಿಯೂ ಇರುತ್ತೆ. ಆದರೆ ಇವತ್ತಿನ ದಿನ ಈ ಗೋಚರಿಯಲ್ಲಿ ಗ್ರಹಗಳ ಸ್ಥಿತಿಯ ಪ್ರಕಾರ ಉದ್ಯೋಗವೂ ಇವರಿಗೆ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಉತ್ತಮ ಅಭಿವೃದ್ಧಿ ಅಂದರೆ ಚೆನ್ನಾಗಿರ್ತಾರೆ, ಉತ್ತಮವಾಗಿರ್ತಾರೆ. ಕೃಷಿಕರಲ್ಲಿ ಅಷ್ಟೊಂದು ಇವತ್ತಿನ ದಿನ ಫಲದಾಯಕವಾಗಿಲ್ಲ. ಕಾರಣ ಇವರು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡೋದಲ್ಲಿ ಇವರಿಗೆ ಕೃಷಿಕರಿಗೆ ಉತ್ತಮವಾದ ಫಲ, ವಧುವರರಿಗೆ ಕಂಕಣ ಭಾಗ್ಯವೂ ಸಹ ಇವರಿಗೆ ಪೂರ್ತಿಯಾಗಿ ಸಿಗುವಂಥ ಯೋಗ ಈ ರಾಶಿಯವರಿಗೆ ಇವತ್ತಿನ ದಿನ ಇದೆ.
ಇನ್ನು ವೃಷಭ ರಾಶಿ. ಈ ರಾಶಿಯವರಿಗೆ ಸಂಪತ್ತಿನಲ್ಲಿ ಅಭಿವೃದ್ಧಿ, ಸುಖ ಸಂತೋಷ ಶಾಂತಿ ನೆಮ್ಮದಿ, ಜಲಜನಿತ ವ್ಯಾ ವಸ್ತುಗಳಿಂದ ಇವರಿಗೆ ಅತಿಶಯ ಲಾಭವನ್ನು ಪಡ್ಕೊಳ್ತಾರೆ ಅಥವಾ ಯಾವುದೋ ಒಂದು ಹೆಣ್ಣುಗಳಿಂದ ಇವರು ಲಾಭವನ್ನು ಪಡ್ಕೊಳ್ತಾರೆ. ಹಾಗೂ ಇವರು ಉದ್ಯೋಗ ಸ್ಥಾನದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತಾರೆ. ಇವರಿಗೆ ಇಂಜಿನಿಯರ್ ವಿಭಾಗ, ಆಮೇಲೆ ಕೃಷಿಕರಾದಲ್ಲಿ ಕಠಿಣವಾದಂಥ ಒಂದು ಶ್ರಮ ಪಡುವಂತಹ ಒಂದು ದಿನವೂ ಇವತ್ತಿನದಾಗಿದೆ. ಬುಧ ಶುಕ್ರರು ಇವರಿಗೆ ಅಷ್ಟಮದಲ್ಲಿರುವಾಗ ಐಶ್ವರ್ಯಕ್ಕೆ ಕಾರಣ ಯಾವುದೇ ತೊಂದರೆಗಳು ಇವತ್ತಿನ ದಿನ ಬರಲ್ಲ. ಆದರೆ ಸುಸ್ತು, ವೀಕ್ನೆಸ್ಸು, ಶುಗರು ಈ ಪ್ರಮಾಣಗಳು ಜಾಸ್ತಿ ಆಗ್ತವೆ. ಆದರೂ ಭಯಪಡುವಂಥ ಅಗತ್ಯ ಇಲ್ಲ. ದಾಂಪತ್ಯ ಜೀವನದಲ್ಲಿ ಸುಖಮಯ ಜೀವನ ಇದೆ. ಹಾಗೂ ಮಕ್ಕಳಿಗೆ ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಚೆನ್ನಾಗಿರ್ತಾರೆ. ಇದರಲ್ಲಿ ಬಂಧು ಬಳಗದರಿಂದ ಸ್ವಲ್ಪ ಸಮಸ್ಯೆಗಳಿದೆ, ಆದ್ರೂ ತೊಂದರೆ ಯಾವುದರಿಂದನೂ ಆಗಲ್ಲ. ಅಕ್ಕ ತಂಗಿರಲ್ಲಿ ಚೆನ್ನಾಗಿರಿ, ಅವರಿಂದ ಒಳ್ಳೆಯ ಫಲವನ್ನು ನಿಮಗೆ ಸಿಗುತ್ತೆ. ಮಿಥುನ ರಾಶಿ. ಇವರಿಗೆ ದಶಮದಲ್ಲಿ ರಾಹು, ಏಕಾದಶದಲ್ಲಿ ಗುರು ಇರುವಾಗ ಸುಖ ಸಂತೋಷ ಶಾಂತಿ ನೆಮ್ಮದಿ ಎಲ್ಲೋದರೂ ಇವರಿಗೆ ಸಿಗುತ್ತೆ. ಹತ್ತಾರು ಜನರಿಂದ ಇವರು ಒಳ್ಳೆಯ ಹೆಸರನ್ನು ಗಳಿಸ್ಕೊಳ್ತಾರೆ. ಎಲ್ಲರಿಗೂ ಇವರು ಬೇಕಾಗಿರ್ತಾರೆ, ಇವರಿಂದ ಎಲ್ಲರೂ ಕೆಲಸ ಸಾಧಿಸ್ಕೊಳ್ತಾರೆ. ಆದರೆ ಅದರಿಂದ ಸಿಗುವಂಥ ಪ್ರಯೋಜನ ಮಾತ್ರ ಸಾಧಿಸಿ ಯಾರು ಕೊಳ್ತಾರೋ ಅವ್ರು ಪಡ್ಕೊಳ್ತಾರೆ. ಇವರಿಗೆ ಅದರಿಂದ ಲಾಭಗಳು ವಿಶೇಷವಾಗಿ ಇರಲ್ಲ, ಆದರೂ ಹೆಸರು ಮಾತ್ರ ಇರುತ್ತೆ. ಸಾಹಸದಿಂದ ಜೀವನವನ್ನು ಸಾಗಿಸ್ತಾರೆ, ಒಂದು ಶೌರ್ಯದಿಂದ ಕೆಲಸವನ್ನು ಮಾಡ್ತಾರೆ. ಉದ್ಯೋಗದಲ್ಲಿ ಅಭಿವೃದ್ಧಿಯಾಗಿರುತ್ತೆ. ಉದ್ಯೋಗ ಪ್ರಮಾಣದಲ್ಲಿ ಸ್ವಲ್ಪ ಕಷ್ಟದಾಯಕ ಇದೆ, ಆದ್ರೂ ಚಂಚಲತೆಯನ್ನು ಬಿಟ್ಬಿಟ್ಟು ಉದ್ಯೋಗದಲ್ಲಿ ಮುಂದುವರಿರಿ. ಉದ್ಯೋಗದಿಂದ ಯಾವ ಸಮಸ್ಯೆಗಳು ಬರಲ್ಲ. ಸ್ಥಾನದೇವತೆ ಇಷ್ಟದೇವತೆಯನ್ನು ನೆನೆಸ್ಕೊಳ್ಳಿ. ಮನೆಯಲ್ಲಿ ದಾಂಪತ್ಯ ಜೀವನಕ್ಕೆ ಯಾವ ಕಲಹಗಳು ಇವರಿಗೆ ಬರಲ್ಲ. ಚೆನ್ನಾಗಿರ್ತಾರೆ. ಇವತ್ತಿನ ದಿನ ಒಳ್ಳೆಯದಾಗಿರುತ್ತೆ. ಮಕ್ಕಳಿಗೂ ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಮಕ್ಕಳು ಇರ್ತಾರೆ. ಕರ್ಕಾಟಕ ರಾಶಿ. ಶರೀರ ವೇದನೆ ವ್ಯಾಧಿ ಇವರಿಗೆ ಯಾವತ್ತೂ ಅಷ್ಟಮ ಶನಿ ದೋಷ ಇದ್ದಾಗ ಇರುತ್ತೆ. ಉದರ ಸಂಬಂಧ ವ್ಯಾಧಿಗಳು ಇರ್ತವೆ, ಕಾಲು ನೋವುಗಳು ಇರ್ತವೆ, ಮಾತೃ ಅಂದರೆ ತಾಯಿಯ ಅರ ಅನಾರೋಗ್ಯಕ್ಕೂ ಅವಕಾಶಗಳಾಗ್ತವೆ. ಆದ್ದರಿಂದ ಇವರಿಗೆ ಕಷ್ಟಗಳು ಜಾಸ್ತಿ ಬರ್ತವೆ. ಆದರೂ ಭಯಪಡುವಂಥ ಅಗತ್ಯ ಇವರಿಗಿಲ್ಲ. ಕುಜ ಬುಧರು ಒಳ್ಳೆ ಶುಭ ಕ್ಷೇತ್ರದಲ್ಲಿದ್ದಾಗ ಇರುವಂಥ ಸಮಸ್ತ ದೋಷಗಳು ಅವರು ಪರಿಹರಿಸ್ತಾರೆ. ಕಷ್ಟದಾಯಕ ಜೀವನ ಆದ್ರೂ ಇದರಿಂದ ತೊಂದರೆಗಳಂಥವೇನು ಬರಲ್ಲ, ಆದರೂ ರಕ್ಷಣೆ ಮಾಡ್ತಾನೆ. ಸಹೋದರ ಸಹೋದರಿಯರಿಂದ ಇವರಿಗೆ ಲಾಭಗಳಿವೆ. ಉದ್ಯೋಗದಲ್ಲಿ ಅಭಿವೃದ್ಧಿ, ದಾಂಪತ್ಯ ಜೀವನದಲ್ಲಿ ಸಾಮಾನ್ಯವಾದ ಒಂದು ದಿನ ಇವತ್ತಿನದಾಗಿರುತ್ತೆ. ಇನ್ನು ಸಿಂಹರಾಶಿ. ಇವರು ಎಲ್ಲೇ ಹೋದ್ರೂ ಇವರಿಗೆ ಅಭಿವೃದ್ಧಿಯನ್ನು ಕೊಡುವಂಥ ಇವತ್ತಿನ ದಿನ. ಇವರು ಮನಸ್ಸಿನಲ್ಲಿ ಇಟ್ಕೊಂಡ ಇರುವಂತಹ ಅಂದರೆ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡಲ್ಲಿ ಇವತ್ತಿನ ದಿನ ಇವರು ಯಾವ ಕೆಲಸಕ್ಕೆ ಹೋಗ್ತಾರೋ ಆ ಕೆಲಸಗಳೆಲ್ಲ ಸಲೀಸಾಗಿ ಇವರಿಗೆ ಜಯ ಸಿಗ್ತವೆ. ಆ ಕೆಲಸಗಳಲ್ಲಿ ಜಯ ಸಿಗುತ್ತೆ. ಉದ್ಯೋಗದಲ್ಲಿ ಅಭಿವೃದ್ಧಿ, ಮಕ್ಕಳಿಂದ ಲಾಭ, ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಹೊಂದ್ಕೊಂಡು ಇವರು ಇರ್ತಾರೆ. ಹಾಗೂ ಕುಟುಂಬದ ಹಿರಿಯವರಿಂದ ಇವರಿಗೆ ಆಶೀರ್ವಾದ, ಸೋದರ ಮಾವನಿಂದ ಮಾವನಿಂದ ಇವರಿಗೆ ಒಂದು ಗೌರವ, ಮಾನ, ಮರ್ಯಾದೆ ಇವರು ಸಿಗುತ್ತೆ, ಇವರಿಗೂ ಸಿಗುತ್ತೆ. ಅವರಿಂದ ಇವರಿಗೂ ಉತ್ತಮ ಫಲನೂ ಸಿಗುತ್ತೆ, ಅಭಿವೃದ್ಧಿನೂ ಸಿಗುತ್ತೆ. ಮತ್ತು ಮನೆ ದೇವರನ್ನು ಪ್ರತಿದಿನ ನೆನೆಸ್ಕೊಳ್ತಾ ಇರಿ, ಇದರಿಂದ ಒಳ್ಳೆಯದಾಗುತ್ತೆ. ಇನ್ನು ಕನ್ಯಾ ರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಗೋಚರಿಯಲ್ಲಿ ಚೆನ್ನಾಗಿದ್ದಾವೆ. ಇದರಿಂದ ಏನಾಗುತ್ತೆ ಅಂದರೆ ಇವರಿಗೆ ಉತ್ತಮ ಫಲವನ್ನೇ ಸಿಗುತ್ತೆ. ಚತುರ್ಥದಲ್ಲಿ ಬುಧ ಶುಕ್ರರು ಇರೋದು, ಕುಟುಂಬದಲ್ಲಿ ಅನ್ಯೋನ್ಯತೆ ಇವರುಗಳಿಗೆ ಚೆನ್ನಾಗಿರುತ್ತೆ. ಷಷ್ಠದಲ್ಲಿ ಶನಿಯು ಮೂಲ ತ್ರಿಕೋಣ ರಾಶಿಯಲ್ಲಿ ಇರೋದರಿಂದ ಶತ್ರುಗಳು ಬೇಕಾದಷ್ಟಿದ್ದಾರೆ. ಆದರೆ ಶತ್ರುಗಳು ಅವರಿಂದಲೇ ಅವರು ನಾಶ ಆಗ್ತಾರೆ. ಕಾರಣ, ಇವರಿಗೇನಾದರೂ ಸಮಸ್ಯೆ ಮಾಡಬೇಕಂತ ಬಂದಿದ್ರೂ ಅವರಲ್ಲಿ ವಿಚಾರಗಳು ಬದಲಾವಣೆಗಳಾಗಿ ಇವರಿಗೆ ಒಳ್ಳೆಯದನ್ನು ಮಾಡುವಂಥದ್ದು ಒಂದು ಮನೋಭಾವನೆಗಳು ಸಹ ಅವರಲ್ಲಿ ಬರುತ್ತೆ. ಇನ್ನು ಇವರ ತಾಯಿಯ ಉತ್ತಮ ಆರೋಗ್ಯಕ್ಕೆ ಇವರು ಬೇಕಾದಷ್ಟು ಖರ್ಚು ಮಾಡುವಂಥದ್ದು ಇದೆ. ಒಂದು ಆರೋಗ್ಯ ನಷ್ಟ ಆಗ್ಬೋದು ಇವ್ರ ತಾಯಿಗೆ, ಅಥವಾ ಇವ್ರ ತಾಯಿಯ ಆರೋಗ್ಯದಿಂದ ಇವರಿಗೆ ಧನ ನಷ್ಟ ಆಗುವಂಥದ್ದು ಇವು ಇದೆ. ಇದಕ್ಕೋಸ್ಕರ ಇವರು ಇವರ ಮನೆಯ ದೇವರಾದಂತಹ ಈ ಒಂದು ಕುಲದೇವರಾದಂಥ ದೇವತೆಗಳಿಗೆ ಪ್ರಾರ್ಥನೆ ಮಾಡಿಕೊಂಡು ಆ ದೇವರ ಒಂದು ಧ್ಯಾನವನ್ನು ಮಾಡ್ತಾ ಇದ್ದಲ್ಲಿ ಆ ಒಂದು ದೋಷವನ್ನು ಸಹ ಕಮ್ಮಿ ಮಾಡ್ಕೋಬೋದು. ಇನ್ನು ಕನ್ಯಾ ರಾಶಿಯವರು ದಾಂಪತ್ಯ ಜೀವನದಲ್ಲಿ ಸುಖಮಯ ಜೀವನವನ್ನು ಪಡ್ಕೋಬೇಕು ಅಂತ ಇಚ್ಛೆ ಇದ್ರೂ ಇವತ್ತಿನ ದಿನ ಮಧ್ಯಮ ತರಗತಿಯಲ್ಲಿ ಇವರು ನಡೆಯುತ್ತೆ. ಅಂದರೆ ನಲವತ್ತು ಪರ್ಸೆಂಟ್ ದಾಂಪತ್ಯ ಜೀವನದಲ್ಲಿ ಸುಖಮಯವಾದ ಜೀವನ ಇವರಿಗೆ ಸಿಗೋದು. ಇನ್ನು ವಧುವರರಿಗೆ ಉತ್ತಮವಾದ ವಧುವರರು ಇವರಿಗೆ ಸಿಗ್ತಾರೆ. ಇನ್ನು ದಶಾಭುಕ್ತಿಗಳು ಶುಭದಾಯಕವಾಗಿದ್ದಲ್ಲಿ ಇವರಿಗೆ ಬರುವಂಥ ಸಮಸ್ಯೆಗಳು ದೂರವಾಗಿ ಉತ್ತಮ ಅಭಿವೃದ್ಧಿಯನ್ನು ಹೊಂದ್ತಾರೆ. ವಿದ್ಯಾಕ್ಷೇತ್ರದಲ್ಲಿ ಮಕ್ಕಳಿಗೆ ಉತ್ತಮವಾದ ವಿದ್ಯಾ ವಿದ್ಯೆಯನ್ನು ದೊರಕುತ್ತೆ ಹಾಗೂ ಆಸಕ್ತರಾಗಿ ವಿದ್ಯೆಯಲ್ಲಿ ಒಂದು ಪ್ರವೀಣರಾಗ್ತಾರೆ. ಒಂದು ಉತ್ತಮವಾದ ಫಲವನ್ನು ಪಡ್ಕೊಳ್ತಾರೆ, ಉತ್ತಮವಾದ ಉದ್ಯೋಗವನ್ನು ಪಡ್ಕೊಂಡು ಇವರು ಚೆನ್ನಾಗಿರ್ತಾರೆ. ತುಲಾರಾಶಿ. ಈ ರಾಶಿಯವರಿಗೆ ಸಪ್ತಮದಲ್ಲಿ ಗುರು, ಗೋಚರಿಯಲ್ಲಿ ಕುಜ ಶುಕ್ರರು ತೃತೀಯದಲ್ಲಿ, ರಾಹು ಷಷ್ಠದಲ್ಲಿ, ಚಂದ್ರ ದಶಮದಲ್ಲಿದ್ದಾನೆ. ಈ ಥರ ಇರುವಾಗ ಇವರಿಗೆ ಶನಿ ದೋಷ ಇದ್ರೂ ಸಹ ಇವರಿಗೆ ಉತ್ತಮವಾದ ಫಲವನ್ನು ಕೊಡುವಂಥವನು ಶನಿ ಪರಮಾತ್ಮನೇ ಆಗಿರ್ತಾನೆ. ಕಾರಣ, ತುಲಾರಾಶಿಯು ಶನಿದೇವರಿಗೆ ಉಚ್ಚವಾದಂಥ ಸ್ಥಾನ ಇರೋದ್ರಿಂದ ಈ ಒಂದು ಕಾಲದಲ್ಲಿ ಉತ್ತಮವಾದ ಫಲ ಉಳಿದಂತಹ ಗ್ರಹಗಳಿಂದನೂ ಸಿಗುವಾಗ ಶನಿ ಪರಮಾತ್ಮನು ಆ ಫಲಕ್ಕೆ ಕೊರತೆಯನ್ನು ಮಾಡದೇನೆ ಒಳ್ಳೆ ಫಲವನ್ನು ಕೊಡ್ತಾನೆ. ಆದರೆ ಶನಿದೇವರ ಧ್ಯಾನ, ಶನಿದೇವರ ಆರಾಧನೆ, ಮೃತ್ಯುಂಜಯನ ಆರಾಧನೆ, ಶಿವನ ಆರಾಧನೆ ಇಂಥವು ಮಾಡ್ತಾ ಇದ್ದಲ್ಲಿ ಅದೇನು ಫಲಗಳು ಸಿಗಬೇಕೋ ಅದಕ್ಕಿಂತ ಅಧಿಕವಾಗಿ ಫಲಗಳು ಸಿಗ್ತವೆ. ಇನ್ನು ಉತ್ತಮವಾದ ಆರೋಗ್ಯವನ್ನು ಹೊಂದ್ಕೊಂಡಿರ್ತಾರೆ. ಶರೀರದಲ್ಲಿ ವೇದನೆಗಳಿರ್ತವೆ, ಕಷ್ಟಗಳಿರ್ತವೆ. ಇನ್ನು ಮನೆ, ಜಾಗ, ಸೈಟು ಇವುಗಳಿಗೆ ಇವತ್ತಿನ ದಿನ ಒಂದು ಅವಕಾಶಗಳಿವೆ. ಮಾತೃ ಅನಾರೋಗ್ಯ ಇದು ಇವರಿಗೊಂದಿದೆ, ಆದರೂ ಏನು ಚಿಂತೆ ಪಡುವಂಥ ಅಗತ್ಯ ಇಲ್ಲ. ಜಲಜನಿತ ವ್ಯಾಧಿ, ಏನೋ ಜಲಜನಿತ ವ್ಯಾಧಿಗಳಿಂದ ಇವ್ರ ತಾಯಿಗೆ ಅನಾರೋಗ್ಯಕ್ಕೆ ಅವಕಾಶಗಳು ಇರ್ತವೆ. ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಂಡಿರುವಂಥವ್ರು ಇವರಾಗಿರ್ತಾರೆ. ಈ ಒಂದು ಶನಿ ಪ್ರಭಾವ ಇರುವಾಗ ಇವರಲ್ಲಿ ದೇವತಾ ಶ್ರದ್ಧೆ, ಭಕ್ತಿ ಇವುಗಳು ಕಮ್ಮಿ ಆಗ್ತವೆ. ಆದ್ರೂ ಒಂದು ಇವರ ಒಂದು ಮನೆ ದೇವರ ಆರಾಧನೆಯಿಂದ, ಶಿವನ ಆರಾಧನೆಯಿಂದ ಇವರ ಈ ಒಂದು ದಿನದ ಭವಿಷ್ಯದಲ್ಲಿ ಇವರಿಗೆ ತುಂಬ ಚೆನ್ನಾಗಿದೆ.
ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು ಇವರ ಜೀವನದಲ್ಲಿ ಬರುವಂಥ ಕಷ್ಟಗಳು ಇನ್ನೂ ಜಾಸ್ತಿ ಆಗ್ತಾ ಇರ್ತವೆ. ಕಾರಣ ಶನಿ ದೋಷ ಇರೋದ್ರಿಂದ, ಶನಿ ಪರಮಾತ್ಮನಿಗೆ ವೃಶ್ಚಿಕ ರಾಶಿ ಶತ್ರುಕಾರಕವಾದಂಥ ವಾದಂಥ ರಾಶಿ ಆಗಿರೋದ್ರಿಂದ ಶರೀರ ವೇದನೆಯನ್ನು ಇವರಿಗೆ ಜಾಸ್ತಿ ಕೊಡ್ತಾನೆ. ಶರೀರದಲ್ಲಿ ಇರುವಂಥ ನೋವುಗಳನ್ನು ಜಾಸ್ತಿ ಮಾಡ್ತಾನೆ. ಕಾಲು ನೋವು, ಕೈ ನೋವು, ವಾತ, ಪಿತ್ತ, ಇವತ್ತಿರುವಂಥದ್ದು ಇನ್ನೊಂದು ಕ್ಷಣದಲ್ಲಿ ಇರಲ್ಲ, ಕ್ಷಣದಲ್ಲಿ ಇರುವಂಥ ಇನ್ನೊಂದು ಗಂಟೆಯಲ್ಲಿ ಇರಲ್ಲ. ಈ ಥರ ಆಗಿಬಿಟ್ಟು ಇವರಿಗೆ ಅನಾರೋಗ್ಯಕ್ಕೆ ಅವಕಾಶ ಆಗುತ್ತೆ. ಇವು ತಂದೆ ತಾಯಿಗಳೊಡನೆ ಇವರು ಕಲಹ ಪ್ರಿಯರಾಗಿರ್ತಾರೆ. ಕೆಲವರು ತುಂಬ ಜಗಳ ಮಾಡ್ತಾರೆ. ದಶಾಭುಕ್ತಿಗಳು ಚೆನ್ನಾಗಿದ್ದಲ್ಲಿ ಇವಂಥ ಸಂದರ್ಭಗಳು ಬಂದ್ರೂ ಸುಧಾರಿಸ್ಕೊಂಡು ನೇರವಾಗಿ ಹೋಗ್ತಾ ಇರ್ತಾರೆ. ಆದರೆ ಇವರಿಗೆ ಶತ್ರುಬಾಧೆಗಳು ತುಂಬ ಇದ್ದಾವೆ. ಬಂಧು ಬಳಗದವರು ಇವರನ್ನು ಹೀಯಾಳಿಸೋದು, ನಿಂದೆ ಮಾಡೋದು, ಇವ್ರ ಮೇಲೆ ಕ್ರೋಧರಾಗೋದು, ಇವರಿಂದ ದೂರ ಆಗೋದು, ಇವರು ಬಂಧುಗಳಿಂದ ದೂರ ಆಗೋದು, ಇಂಥ ಸನ್ನಿವೇಶಗಳು ತುಂಬ ಇರುತ್ತವೆ. ಉದ್ಯೋಗ ಕ್ಷೇತ್ರದಲ್ಲಿ ಕಳ್ಕೊಳ್ಳುವಂಥದ್ದು ಸನ್ನಿವೇಶವೂ ಇದೆ. ಸ್ವಲ್ಪ ಜಾಗೃತರಾಗಿರಿ, ನೆಮ್ಮದಿಯಿಂದ ಇರಿ. ಯಾರೋ ಒಂದು ಕೋಪದಿಂದ ಏನೋ ಒಂದು ಹೇಳಿರ್ತಾರೆ, ಅದನ್ನು ಇಟ್ಕೊಂಡು ನೀವು ಮುಂದೆ ಹೋದರೆ ಕಲಹದಿಂದ ನಿಮಗೆ ಆಗುವಂಥ ನಷ್ಟಗಳನ್ನು ನೀವೇ ಅನುಭವಿಸಬೇಕಾಗುತ್ತೆ. ಸ್ವಲ್ಪ ಜಾಗ್ರತೆ. ಧನುರಾಶಿ. ಈ ರಾಶಿಯವರಿಗೆ ಉತ್ತಮವಾದ ಫಲ, ಆರೋಗ್ಯದಲ್ಲಿ ಚೇತರಿಕೆ. ಮಾತೃ ಆರೋಗ್ಯ ಸರಿ ಇರೋದು ಕಷ್ಟ, ಆದರೆ ಇವರಿಗೆ ಸುಖ, ಸಂತೋಷ, ನೆಮ್ಮದಿ, ಶಾಂತಿ ಸಿಗುತ್ತೆ. ಮಕ್ಕಳ ಅಭಿವೃದ್ಧಿ ಆಗುತ್ತೆ, ಮಕ್ಕಳಿಂದ ಇವರಿಗೆ ಸುಖ ಸಿಗುತ್ತೆ, ಮಕ್ಕಳಿಂದ ನೆಮ್ಮದಿಯನ್ನು ಹೊಂದ್ಕೊಂಡಿರ್ತಾರೆ. ದಶಾಭುಕ್ತಿಗಳು ಚೆನ್ನಾಗಿದ್ದಾಗ ಇವರಿಗೆ ಉತ್ತಮವಾದ ಫಲ ಅದೇ ಟೈಮಲ್ಲಿ ಸಿಗುತ್ತೆ. ಗೋಚರೀಯದ ಇಂದ ಇರುವಂಥ ಗ್ರಹಗಳಿಂದ ಉತ್ತಮವಾದ ಫಲ, ಅಭಿವೃದ್ಧಿ, ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಕೃಷಿಕರಿಗೆ, ಕಬ್ಬು ಬೆಳೆಗಾರರಿಗೆ ಉತ್ತಮವಾದ ಫಲ ಇವತ್ತಿನ ದಿನ ಸಿಗುತ್ತೆ. ಉದ್ಯೋಗದಲ್ಲಿ ಲಾಭ ಮತ್ತು ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಇರುತ್ತೆ. ಆದರೆ ಕೊನೆ ಕಾಲದಲ್ಲಿ ಆ ಇರುವಂಥ ನೆಮ್ಮದಿಯನ್ನು ಕಳ್ಕೊಳ್ಳುವ ಕಳಕೊಳ್ಳುವಂಥ ಸ್ಥಿತಿಯೂ ಬರುತ್ತೆ. ಆದ್ದರಿಂದ ಸ್ವಲ್ಪ ಜಾಗೃತರಾಗಿರಿ, ಹುಷಾರಾಗಿರಿ. ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ನೀವು ಪಡ್ಕೊಂಡಿದ್ದಲ್ಲಿ ನಿಮಗೆ ಉತ್ತಮವಾದ ಫಲವನ್ನು ಆ ದೇವರು ಕೊಡ್ತಾನೆ. ಮಕರ ರಾಶಿ. ಈ ರಾಶಿಯವರಿಗೆ ಮೂರು ಗ್ರಹಗಳು ಚೆನ್ನಾಗಿದ್ದು ಶನಿ ಪರಮಾತ್ಮನ ಏಳುವರೆ ಶನಿ ದೋಷ ಇದ್ದಾಗ ಸುಖ ಸಂತೋಷಗಳಿಗೆ ಕೊರತೆ ಆಗುತ್ತೆ, ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ ಮತ್ತು ಉದ್ಯೋಗ ಕಳ್ಕೊಳ್ಳುವಂಥದ್ದು, ಉದ್ಯೋಗದಿಂದ ನಷ್ಟಗಳಾಗೋದು ಹಾಗೂ ಧನ ನಷ್ಟ ಆಗೋದು, ಕುಟುಂಬದಿಂದ ದೂರ ಆಗೋದು, ಪಿತೃಜರಿಂದ ದೂರ ಆಗೋದು, ತಂದೆ ತಾಯಿಗಳಿಂದ ದೂರ ಹೋಗೋದು, ಅಥವಾ ಕೆಲವೊಮ್ಮೆ ಕೆಲವೊಂದು ಇವರಿಗೆ ದಶಾಭುಕ್ತಿಗಳು ಸರಿ ಇಲ್ಲದೇ ಇದ್ದಲ್ಲಿ ಇವರು ತಂದೆ ತಾಯಿಗಳಿಗೂ ದೂರ ಇರುವಂಥ ಒಂದು ತಂದೆ ತಾಯಿಗಳಿಂದ ದೂರ ಇರುವಂಥದ್ದು ಅಥವಾ ಕಳ್ಕೊಳ್ಳುವಂಥದ್ದು ಸಹ ಇರುತ್ತೆ. ಸ್ವಲ್ಪ ಜಾಗ್ರತೆ. ಶಿವನ ಧ್ಯಾನ, ಆರಾಧನೆ ಇವನ್ನು ಮಾಡಿ, ಮೃತ್ಯುಂಜಯನ ಆರಾಧನೆ ಮಾಡಿ ಇರುವಂಥ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ. ತಂದೆ ತಾಯಿಗಳನ್ನು ಆರೋಗ್ಯದಿಂದ ವಂಚಿತರಾಗಿ ಇರದ ಇರದೇ ಇರೋ ಹಾಗೆ ನೋಡಿಕೊಳ್ಳಿ ಹಾಗೂ ಉದ್ಯೋಗದಿಂದ ನಷ್ಟ ಆಗೋದನ್ನು ತಪ್ಪಿಸ್ಕೊಳ್ಳಿ. ದಾಂಪತ್ಯ ಜೀವನದಲ್ಲಿ ಏನೋ ಒಂದು ಜಿಗುಪ್ಸೆ ಈ ರೀತಿ ಇರುತ್ತೆ. ಆದ್ರೂ ಈ ಒಂದು ಶನಿ ದೋಷ ಇದ್ದಾಗ ಇವೆಲ್ಲ ಪರಿಸ್ಥಿತಿಗಳು ಉದ್ಭವಿಸ್ತವೆ. ಮಕ್ಕಳಿಗೆ ಪರೀಕ್ಷೆಯಲ್ಲಿ ತೇರ್ಗಡೆ ಆಗೋದಕ್ಕೂ ಕಷ್ಟ ಆಗುತ್ತೆ. ಈ ರೀತಿ ಶನಿ ದೋಷಗಳು ಮಕ್ಕಳಲ್ಲಿ ಇದ್ದರೆ ಕೃಷಿಕರಲ್ಲಿ ಇದ್ದರೆ, ಕೃಷಿಕರಲ್ಲಿ ಈ ರೀತಿ ದೋಷ ಇದ್ದಾಗ ಕೆಲಸಗಳು ಜಾಸ್ತಿ ಆದ್ರೂ ಇವರಿಗೆ ಕೃಷಿಕರಿಗೆ ಉತ್ತಮವಾದ ಫಲ ಇದರಿಂದ ಸಿಗುತ್ತೆ. ಇನ್ನು ಕುಂಭರಾಶಿ, ಈ ರಾಶಿಯವರಿಗೆ ಇವತ್ತಿನ ದಿನ ತುಂಬ ಶುಭದಾಯಕವಾಗಿರೋದ್ರಿಂದ ಇವರು ಎಲ್ಲೇ ಹೋದರೂ ಯಾವ ಕೆಲಸದಲ್ಲಿದ್ದರೂ ಶುಭವನ್ನು ಪಡ್ಕೊಳ್ತಾರೆ, ಉತ್ತಮವಾದ ಫಲವನ್ನು ಪಡ್ಕೊಳ್ತಾರೆ, ಹೋದಲ್ಲಿ ಬಂದಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ತಾರೆ. ಯಾರೇ ಶತ್ರುಗಳಿದ್ದರೂ ಇವತ್ತಿನ ದಿನ ಆ ಶತ್ರುಗಳಿಂದ ಇವರಿಗೆ ಏನೂ ತೊಂದರೆಗಳಾಗಲ್ಲ, ಹಾನಿಯಾಗಲ್ಲ, ಅಭಿವೃದ್ಧಿಯನ್ನು ಹೊಂದ್ತಾರೆ, ಸಂಪತ್ತಿನಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾರೆ ಹಾಗೂ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ತಾರೆ, ಹೆಚ್ಚಿನ ಲಾಭವನ್ನು ಗಳಿಸ್ತಾರೆ. ಇಚ್ಛೆ ಪಟ್ಟಂತಹ ಕುಟುಂಬದಲ್ಲಿ ಕಾರ್ಯಗಳು ಇವರಿಗೆ ಇವತ್ತಿನ ದಿನ ಪ್ರಾಪ್ತಿಯಾಗುತ್ತೆ. ಮಕ್ಕಳಿಂದ ಸುಖ ಸಂತೋಷನೂ ಸಿಗುತ್ತೆ. ಮೀನರಾಶಿ, ಇವರು ಯಾವತ್ತೂ ಸಾಮಾನ್ಯವಾಗಿ ಶನಿ ದೋಷ ಇದ್ದಾಗ ಎಲ್ಲರೂ ಕ್ರೋಧಿತರಾಗಿರ್ತಾರೆ. ಆದರೆ ಇವರಿಗೆ ಶನಿ ದಶಾ ಶನಿ ದೋಷ ಇದ್ದರೂ ದಶಾಭುಕ್ತಿಗಳು ಶುಭದಾಯಕವಾಗಿದ್ದಲ್ಲಿ ಆ ಕ್ರೋಧತ್ವವು ಕಮ್ಮಿ ಆಗುತ್ತೆ, ಆ ಶನಿದೇವರ ಪ್ರಭಾವವು ಕಮ್ಮಿ ಆಗುತ್ತೆ. ಇದರಿಂದ ಒಳ್ಳೆಯದನ್ನು ಪಡ್ಕೊಳ್ಳೋದು ಅವರ ಕೈಯಲ್ಲಿದೆ. ಇವರು ಯಾವತ್ತೂ ಶಿವನಾಮ ಸ್ಮರಣೆ ಹಾಗೂ ಶನಿದೇವರ ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ ಅಪೇಕ್ಷೆ ಪಟ್ಟಂತಹ ಇಚ್ಛಿತ ಕಾರ್ಯಗಳು ಇವರಿಗೆ ಇವತ್ತಿನ ದಿನ ಪೂರ್ಣವಾಗುತ್ತೆ, ಪೂರ್ಣ ಕೈಗೂಡುತ್ತೆ. ಇದರಿಂದ ಒಳ್ಳೆಯದನ್ನು ಪಡ್ಕೊಳ್ತಾರೆ. ದಾಂಪತ್ಯ ಜೀವನದಲ್ಲಿ ಕಲಹಗಳಿವೆ, ಆದರೆ ಈ ಶನಿಯ ಪ್ರಭಾವದಿಂದ ಉದ್ಭವಿಸುವಂಥದ್ದು ಮೂರನೇ ವ್ಯಕ್ತಿ ಹೇಳಿದ್ದನ್ನು ಕೇಳುವಂಥವರಾಗಿರ್ತಾರೆ. ಅದನ್ನು ದಯವಿಟ್ಟು ಮಾಡಬೇಡಿ. ಶನಿ ದೋಷ ಇದ್ದಾಗ ಹೇಳುವಂಥವರು ದುಷ್ಟ ಜನರು ತುಂಬ ಇರ್ತಾರೆ, ಆದರೆ ಅದನ್ನು ನೀವು ನಂಬ್ತೀರಾ, ಅದರಿಂದ ತೊಂದರೆಗಳನ್ನು ನೀವು ಅನುಭವಿಸ್ತೀರಾ. ಇವತ್ತಿನ ದಿನ ಅದನ್ನು ಮಾಡಿಕೊಂಡರೆ ನಿಮಗೆ ನಷ್ಟ. ದಾಂಪತ್ಯ ಜೀವನ ಈ ರೀತಿ. ಇನ್ನು ಸಂತಾನ ಇವುಗಳಿಂದ ಸ್ವಲ್ಪ ಕಷ್ಟದಾಯಕವಾಗಿದೆ. ಉದ್ಯೋಗದಲ್ಲಿ ನಷ್ಟವನ್ನು ಅನುಭವಿಸುವಂಥ ಯೋಗ ಇದೆ, ಸ್ವಲ್ಪ ಹುಷಾರಾಗಿರಿ. ಕೃಷಿಕರಿಗೆ ಕೃಷಿಕರಿಗೆ ಇವತ್ತಿನ ದಿನ ಉತ್ತಮವಾದ ಫಲ ಇದೆ. ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ತೀರಾ. ಶುಭಮಸ್ತು.